टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಅಹಮದಾಬಾದ್ ವಿಮಾನ ದುರಂತ ತನಿಖೆಗೆ ಸಮಿತಿ ರಚನೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಮಿತಿ. ಅಹಮದಾಬಾದ್ ವಿಮಾನ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಅದರ ತನಿಖೆಗೆ ಸಮಿತಿ ರಚನೆ ಮಾಡಲಾಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇರುವಂತಹ ಸಮಿತಿ. ವಿಮಾನಯಾನ ಸಚಿವಾಲಯ, ಡಿಜಿಸಿಎ ಭಾಗಿಯಾಗಲಿದೆ. ಮೂರು ತಿಂಗಳಲ್ಲಿ ವರದಿ ಒಪ್ಪಿಸಲಿರುವಂತಹ ತನಿಖಾ ಸಮಿತಿ. ಈ ಘಟನೆ ಸಂಬಂಧಪಟ್ಟ ಹಾಗೆ ತನಿಖಾ ಸಮಿತಿಯಿಂದ ಮೂರು ತಿಂಗಳಲ್ಲಿ ವರದಿ ಸಿಗಲಿದೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಮಿತಿ ರಚನೆ, ವಿಮಾನಯಾನ ಸಚಿವಾಲಯ ಹಾಗೆ ಡಿಜಿಸಿಎ ಇದರಲ್ಲಿ ಭಾಗಿಯಾಗಲಿದೆ. ಏನಾಯಿತು, ತಾಂತ್ರಿಕ ದೋಷ ಏನು, ಪ್ರತಿಯೊಂದನ್ನು ಕೂಡ ಇನ್ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ, ಜೊತೆಗೆ ಇದು ಮುಂದೆ ಯಾವುದೇ ಅನಾಹುತಗಳಾಗಬಾರ್ದು, ಅದಕ್ಕೊಂದು ಪಾಠ ಆಗಬೇಕಿದು. ಸೊ ಕೆಲವೇ ಕ್ಷಣಗಳಲ್ಲಿ ವಿಮಾನಯಾನ ಸಚಿವರ ಸಭೆ, ರಾಮಮೋಹನ್ ನಾಯ್ಡು ನೇತೃತ್ವದಲ್ಲಿ ಸಭೆ, ಡಿಜಿಸಿಎ, ಏರ್ ಇಂಡಿಯಾ ಅಧಿಕಾರಿಗಳು ಭಾಗಿಯಾಗ್ತಾರೆ ಈ ಒಂದು ಸಭೆಯಲ್ಲಿ. ಸಭೆಯಾದ ನಂತರ ವಿಮಾನಯಾನ ಸಚಿವರಿಂದ ಸುದ್ದಿಗೋಷ್ಠಿ ನಡೆಯಲಿದೆ. ಕೆಲವೇ ಕ್ಷಣಗಳಲ್ಲಿ ವಿಮಾನಯಾನ ಸಚಿವರ ಸಭೆ, ರಾಮಮೋಹನ್ ನಾಯ್ಡು ನೇತೃತ್ವದಲ್ಲಿ ಸಭೆಯನ್ನು ಕರೆಯಲಾಗಿದೆ. ಇದರಲ್ಲಿ D G C A, Air India ಅಧಿಕಾರಿಗಳು ಕೂಡ ಭಾಗವಹಿಸ್ತಾರೆ. ಸಭೆಯಾದ ನಂತರ ಈ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ವಿಮಾನಯಾನ ಸಚಿವರಿಂದ ಕೆಲವೊಂದಷ್ಟು ಮಹತ್ವದ ಮಾಹಿತಿಗಳು ಸಿಗುವಂಥ ನಿರೀಕ್ಷೆ ಇದೆ. ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸೇರಿದ ಹಾಗೆ ವಿದ್ಯಾರ್ಥಿಗಳನ್ನು ಏಕಕಾಲದಲ್ಲಿ ವಿತಿನ್ ಸೆಕೆಂಡ್ಸ್ ಅಷ್ಟೂ ಪ್ರಾಣಗಳು ಕೂಡ ಹೋದವು. ಸೊ ಅಂಥ ಒಂದು ಘಟನೆ ಇದು. ದೇಶ ಇತ್ತೀಚಿನ ವರ್ಷಗಳಲ್ಲಿ ಕಂಡಂಥ ಅತಿ ದೊಡ್ಡ ದುರಂತ.